ಏನು ಈ ದಿನ ಕುಡುಪಲ್ಲಿ ಪಂಚಾಯಿತಿಯ ಚುನಾವಣೆ ನಡೀತು ಈಗಾಗಲೇ ನಮ್ಮ ಸುದರ್ಶನ್ ಅವರು ಸುದರ್ಶನ್ ಚಿಟ್ಟಿ ಅಂತ ಹೇಳ್ಬಿಟ್ಟು ಅವರು ರಾಜೀನಾಮೆ ನೀಡಿ ಮುಂದೆ ಮಾತುಕತೆ ನಡೆದಿತ್ತು ಈ ಸಲ ನಮ್ಮ ವೆಂಕಟೇಶ್ ಅವ್ರಿಗೆ ಇಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಂದಿನ ಚುನಾವಣೆ ನಡೆದು ನಮ್ಮ ಗುಡುಪಳ್ಳಿ ಪಂಚಾಯಿತಿ ಅಧ್ಯಕ್ಷರಾಗಿ ವೆಂಕಟೇಶ್ ಅವರು ಆಯ್ಕೆ ಆಗಿದ್ದಾರೆ ಅವರಿಗೆ ಮತ್ತು ಅವ್ರಿಗೆ ಬೆಂಬಲ ನೀಡಿತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಾಂತರ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಅದೇ ತರ ಈ ಒಂದು ಐದಾರು ದಿನ ಕಷ್ಟಪಟ್ಟು ಎಲ್ಲರೂ ಒಗ್ಗೂಡಿಸಿ ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಮ್ಮ ನರಸಿಂಹ ರೆಡ್ಡಿ ನಾಯಕತ್ವದಲ್ಲಿ ಎಲ್ಲರೂ ಶೆಫಿ ಅವರು ತುಂಬ ಕಷ್ಟಪಟ್ಟು ಇಲ್ಲೆಲ್ಲ ಮುಖಂಡರು ಯುವಕನ ಎಲ್ಲರೂ ನಮ್ಮ ಹರೀಶು ಇವರೆಲ್ಲರೂ ಸೇರಿ ಒಂದು ತಂಡ ಕಟ್ಕೊಂಡು ಒಂದು ಈ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಯುವಕನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದೇ ಥರ ಈ ಒಂದು ಪಂಚಾಯಿತಿನ ಒಂದು ಉತ್ತಮವಾಗಿ ತಗೊಂಡೋಗಿ ಎಲ್ಲರೂ ಸಮಾನವಾಗಿ ಇವತ್ತಿಗೆ ಚುನಾವಣೆ ಮುಗಿದೋಯ್ತು ನಾಳೆಯಿಂದ ಎಲ್ಲ ಸದಸ್ಯರನ್ನು ಒಗ್ಗೂಡಿ ಈ ಒಂದು ಪಂಚಾಯಿತಿ ಏಳಿಗೆಗಾಗಿ ಶ್ರಮಿಸಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೊಂದು ಹೇಳಲು ಇಚ್ಛಿಸ್ತೀನಿ ಅದೇ ಥರ ನಮ್ಮ ಪಕ್ಷದ ಅಧ್ಯಕ್ಷರು ಆದಂಥ ಹಾಗೂ ನಮ್ಮ ಮುಳಬಾಗಲು ಜನಪ್ರಿಯ ಶಾಸಕರಾದಂತ ಸಮೃದ್ಧಿ ಮಂಜಣ್ಣ ಅವರು ಈ ಒಂದು ಗೆಲುವಿಗೆ ಹಾಗೂ ಈ ಪಂಚಾಯಿತಿನ ಎಸ್ ತೆಕ್ಕಿಗೆ ತರಲು ತುಂಬಾ ಹಗಲಿ ಶ್ರಮಿಸಿದ್ದಾರೆ ಅವ್ರಿಗೂ ನಮ್ಮ ಮುಖಂಡರ ಪರವಾಗಿ ಹಾಗೂ ಗುಡಬಳ್ಳಿ ಗ್ರಾಮ ಪಂಚಾಯಿತಿಯ ಪರವಾಗಿ ನಾನು ಅವ್ರಿಗೆ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸಿ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು ಗುಡುಪಲ್ಲಿ ಪಂಚಾಯಿತಿಯಲ್ಲಿ ಚುನಾವಣೆ ನಡೆದಿದೆ ನಮ್ಮ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಜಮಿನಿ ಅಂದರೆ ವೆಂಕಟೇಶ್ ಅವರು ಈ ಒಂದು ದಿನ ಈ ಒಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಜೆ ಡಿ ಎಸ್ ತೆಕ್ಕೆಗೆ ಬಂದಿದೆ ಬಹುಶಃ ಈ ಒಂದು ಪಕ್ಷ ನಮ್ಮ ಪಕ್ಷವನ್ನು ಬಲಪಡಿಸಲು ನಮ್ಮ ಸ್ಥಳೀಯ ನಾಯಕರಾದಂಥ ನಮ್ಮ ನರಸಿಂಹರೆಡ್ಡಿ ಅವರು ನಮ್ಮ ಶಬಿವುಲ್ಲ ಅಧ್ಯಕ್ಷರು ಮತ್ತು ಮಾಜಿ ಚಿಟ್ಟಿ ಚಿಟ್ಟಿಯವರು ನಮ್ಮ ಮಂಜು ಅವರು ನಮ್ಮ ಚಿಲುಕ ನಮ್ಮ ವಿಶ್ವಾಚಾರಿಚಾರಿ ಭೀಮಣ್ಣ ಅದೇ ರೀತಿ ನಮ್ಮ ಅಂಕಲ್ಲು ನಮ್ಮ ಹನುಮಪ್ಪಣ್ಣ ಹರೀಶ್ ಅವರು ಗೋದಂಡಣ್ಣ ಸುಮಾರು ನಮ್ಮ ನಾಯಕರು ಸುಮಾರು ಏನು ನಮ್ಮ ನಾಯಕರು ಈ ಒಂದು ಪಂಚಾಯತ್ ಇವತ್ತೆಲ್ಲ ಮೊದಲಿಂದ ನಮ್ಮ ಎಲ್ಲ ನಾರಾಯಣ ಸಮಿತಿ ಎಲ್ಲರೂ ಸೇರಿ ಒಂದು ಪಕ್ಷವನ್ನು ಕಟ್ಟಲಿಕ್ಕೆ ಈ ಪಕ್ಷ ಇಲ್ಲಿ ಸಂಘಟನೆ ಮಾಡಲಿಕ್ಕೆ ಅವರು ತುಂಬ ಒತ್ತು ಕೊಟ್ಟು ಇವತ್ತು ದಿನ ಈ ಒಂದು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ ಬಹುಶಃ ಈ ಒಂದು ಅಭ್ಯರ್ಥಿಯನ್ನು ಗೆಲ್ಲಿಸಲು ನಮ್ಮ ಶಾಸಕರಾದಂಥ ನಮ್ಮ ಸಮೃದ್ಧಿಯವರು ಮಂಜುನಾಥಣ್ಣವರು ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ಕಡಿಲ್ ನಾಗರಾಜಣ್ಣವರು ಸಹ ಈ ಒಂದು ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಲು ಕಾರಣಕರ್ತರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಅಧ್ಯಕ್ಷರಾಗಿದ್ದಾರೆ ಅಧ್ಯಕ್ಷರು ಪ್ಲಸ್ ಉಪಾಧ್ಯಕ್ಷರು ನಮ್ಮೂರನೇ ಆಗಿದ್ದಾರೆ ಅವರು ಮುಂದಿನ ದಿನಗಳಲ್ಲಿ ಏನು ಈ ಒಂದು ಹಳ್ಳಿಗಳಲ್ಲಿ ಒಂದು ಮೂಲಭೂತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ ಎಲ್ಲ ಸದಸ್ಯರ ಒಂದು ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷಗಳ ಪಕ್ಷಕ್ಕೆ ಒಂದು ಒಳ್ಳೆಯ ದಿನಗಳು ಇನ್ನು ಬರ್ತವೆ ಮುಂದೆ ಏನು ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ತಾಲೂಕು ಸಮಿತಿ ಚುನಾವಣೆಯಲ್ಲಿ ತಮ್ಮ ಪಕ್ಷದ ನಾಯಕರೆಲ್ಲರೂ ಸಹ ಒಗ್ಗಟ್ಟಾಗಿ ದುಡಿದು ಮತ್ತೆ ನಮ್ಮ ಪಕ್ಷವನ್ನು ಇಲ್ಲಿ ಗೆಲ್ಲಿಸಲಿಕ್ಕೆ ಶತ ಪ್ರಯತ್ನ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಒಂದು ಕೈ ಬಲಪಟ್ಟು ಒಂದು ಕೆಲಸ ಆಗ್ತದೆ ಅದೇ ರೀತಿ ಇಲ್ಲಿನ ನಮ್ಮ ಏನು ಈ ಗಡಿ ಭಾಗದಲ್ಲಿರ್ತಕ್ಕಂಥ ಗುಡ್ಪಲ್ಲಿ ಪಂಚಾಯಿತಿಯನ್ನು ಒಂದು ಗುಣಮಟ್ಟದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ನಾಲ್ಕು ನಾಲ್ಕು ಅವಕಾಶ ಎಲ್ಲರಿಗೂ ಒದಿಸ್ತಾ ಜೈ ಜಯ ಕರ್